ನಮಸ್ಕಾರ ವೀಕ್ಷಕರೇ, Eco Scope ಗೆ ಸ್ವಾಗತ. ಸೊ ಇವಾಗ ದೇವಸ್ಥಾನ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟು ಎಲ್ಲಿಂದ, ಅಂದ್ರೆ ಗರ್ಭಗುಡಿ ಫಸ್ಟ್ ಮಾಡ್ತೀರೋ ಅಥವಾ ಹೇಗೆ ಇದನ್ನ ಅಂತ? Basic, very simple question.
ಏನಂದರೆ ಫಸ್ಟ್ ದೇವಸ್ಥಾನ ನೀವು ಹೇಳಿದ ಸರಿನೇ, ಕೇಳಿದ್ದು ಒಳ್ಳೆ ಪ್ರಶ್ನೆ. ದೇವಸ್ಥಾನ ಪ್ರಾರಂಭ ಮಾಡಬೇಕಾದ್ರೆ ಮೊದಲಿಗೆ ಭೂಪರೀಕ್ಷೆ ನಂತರ ಫಸ್ಟ್ ಅಡಿಪಾಯ ಆಗ್ತಾರೆ.
ಹ್ಮ್
ಅಡಿಪಾಯ ಅಂದರೆ ಅದಕ್ಕೂ ಆನೆ ತಲ ಒಂದು 8-10 ಅಡಿ ಒಳಗಡೆ ಅಗೆದು ಫಸ್ಟು ದೊಡ್ಡ ದೊಡ್ಡ ಕಲ್ಲು, ಆನೆ ತಲೆ ಅಂತ ಕಲ್ಲು ಅಂದರೆ ಧ್ಯಾನ ಶ್ಲೋಕ ಮಂತ್ರ ಇದೆ ಶಿಲ್ಪಶಾಸ್ತ್ರದಲ್ಲಿ.
ಹ್ಮ್ ಹ್ಮ್
ಆ ಶ್ಲೋಕದ ಪ್ರಕಾರ ಮೊದಲಿಗೆ ಆನೆ ತಲೆ ಸೈಜು ಕಲ್ಲು ಹಾಕಬೇಕು, ಅದ್ರ ಮೇಲೆ ಮರಳು ಹಾಕಬೇಕು, ಸಣ್ಣ ಸಣ್ಣ ಕಲ್ಲು ಸಂದಿಗೆಲ್ಲ ಹಾಕಬೇಕು.
ಹ್ಮ್ ಹ್ಮ್
ಅದ ನಂತರ ಆನೆ ತಲ್ಲು, ಆನೆ ಹಸು ತಲೆ ಆ ಸೈಜು, ಆಮೇಲೆ ಮಂಗನ ತಲೆ ಆ ಸೈಜು, ಆಮೇಲೆ ಇನ್ನೂ ಚಿಕ್ಕ ಚಿಕ್ಕ ಕಲ್ಲುಗಳು ಹಾಕಿ ಒಂದು ಲೇಯರ್ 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 ಆಗಿ ಕಲ್ಲುಗಳು ಮರಳು ತುಂಬಿ ಒಂದು ಗ್ರೌಂಡ್ ಲೆವೆಲ್ ಬಂದಾಗ ಅದರ ಮೇಲೆ ನಾವು ಅಧಿಷ್ಠಾನ, ಉಪಪೀಠ, ಅಧಿಷ್ಠಾನ, ಪಾದವರ್ಗ ಎಲ್ಲ ನಿರ್ಣಯ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಕನ್ಸ್ಟ್ರಕ್ಷನ್ ಮಾಡಿಕೊಂಡು ಕಲ್ಲಲ್ಲಿ ಇಟ್ಕೊಂಡು ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದರೆ ಇದಕ್ಕೆಲ್ಲದಕ್ಕೆ ಏನಂದರೆ ಅಳತೆ ಬೇಕು. ಯಾವ ಅಳತೆಗೆ ನಾವು ಮಾಡ್ತೀವಿ. ಈಗ ಯಜಮಾನ ಶಕ್ತಿಯಾನುಸಾರ ರಾಜರಿದ್ದರೆ ಪರವಾಗಿಲ್ಲ, ಅವ್ರು ಎಷ್ಟಾದರೂ ಭರಿಸ್ಬೋದು.
ಹ್ಮ್
ಆದರೆ ಮಾಮೂಲಿ ಸಾಮಾನ್ಯ ಜನರು ಮಾಡಿದಾಗ ಏನಾಗುತ್ತಂದರೆ ಆ ಯಜಮಾನ ನಾಮ ನಕ್ಷತ್ರ ಮತ್ತು ನೀವು ಯಾವ ದೇವರ ಮೂರ್ತಿ ಮಾಡ್ಬೇಕನ್ಕೊಂಡ್ರೆ ಅವರ ನಕ್ಷತ್ರ ಮತ್ತು ಆ ಗ್ರಾಮದ ನಕ್ಷತ್ರ, ಮೂರು ನಕ್ಷತ್ರಗಳನ್ನು ನೋಡಿ ನಾವೊಂದು ಶುಭ ಅಳತೆ, ಶುಭಮಾನವನ್ನು ಪಡೆದುಕೊಂಡು ಆ ಕನ್ಸ್ಟ್ರಕ್ಷನ್ ಮಾನಸೂತ್ರ ಅಂತಾರೆ.
ಹ್ಮ್ ಮೂರ್ತಿ. ಹ್ಮ್ ಹ್ಮ್ ಹ್ಮ್
ಆ ಮಾನಸೂತ್ರ ಲೆಕ್ಕದ ಪ್ರಕಾರ ದೇವಸ್ಥಾನ ನಿರ್ಮಾಣ ಪ್ರಾರಂಭ ಮಾಡ್ತೀವಿ.
ಹ್ಮ್ ಹ್ಮ್
ಆ ಮಾನಸೂತ್ರದ ಅನುಸಾರ ಉಪಪೀಠ ಎಷ್ಟು ಎತ್ತರ ಇರಬೇಕು, ಅಧಿಷ್ಠಾನ ಎತ್ತರ ಎತ್ತರ ಇರಬೇಕು, ಪಾದವರ್ಗ ಎಷ್ಟು ಎತ್ತರ ಇರಬೇಕು, ಅದರ ಮೇಲೆ ಪ್ರಸ್ತರ ಎಷ್ಟು ಇರಬೇಕು, ಕಂಠ ಎಷ್ಟು ಇರಬೇಕು, ಆಮೇಲೆ ಎಷ್ಟು ಅಂತಸ್ತುಗಳು ನಿರ್ಮಾಣ ಮಾಡಬೇಕು, ಆಮೇಲೆ ಶಿಖರ ಎಷ್ಟಿರಬೇಕು, ಇವೆಲ್ಲ ಬರುತ್ತೆ.
ಹ್ಮ್ ಹ್ಮ್
ಈ ಅಳತೆಗಳು ಎಷ್ಟು ನಮಗೆ ಪ್ರಾಮಾಣಿಕ ಅಂದರೆ, ಈ ಒಂದು ಕಂಬದ ಒಂದು ವರ್ಗದ ಅಳತೆಯನ್ನು ನೋಡಿಕೊಂಡು ಮೂಲ ವಿಗ್ರಹ ಎಷ್ಟು ಎತ್ತರ ಇದೆ ಅಂತ ನಾವು ಹೇಳ್ಬೋದು.
ಹ್ಮ್ ಓಕೆ.
ಅಷ್ಟು ಲಿಂಕ್ ಇದೆ ಅಳತೆಗಳು, ಪ್ರತಿಯೊಂದಕ್ಕೂ ಲಿಂಕ್ ಇದೆ. ಒಂದು ಮಾನಸೂತ್ರ ತಗೊಂಡಿದ್ದಾಗ ಆ ಮಾನಸೂತ್ರದ ಅನುಸಾರ ಎಲ್ಲದಕ್ಕೂ ಅದೇ ಸೂತ್ರ ಅನುಸಾರ ನಾವು ಅದೇ ಲೆಕ್ಕ ಕಟ್ಕೊಂಡು ನಾವು ಪ್ರತಿಯೊಂದು ವರ್ಗ ವಿನ್ಯಾಸ ಆ ರೀತಿ ಮಾಡಬೇಕಾಗುತ್ತೆ.
ಹ್ಮ್
ಅದು ಎಲ್ಲಿಗೆ ಅಂದರೆ ಮೂಲ ವಿಗ್ರಹ ಎತ್ತರಕ್ಕೂ ಇದಕ್ಕೆ ಕನೆಕ್ಷನ್ ಇರುತ್ತೆ, ಅಲ್ಲಿವರೆಗೂ ಅಳತೆಗೆ ಪ್ರಮಾಣ ಇರುತ್ತೆ.
ಓಕೆ ಓಕೆ ವೀಕ್ಷಕರೇ, ಇಷ್ಟೊತ್ತವರೆಗೂ ನಮಗೆ ಸುದೀರ್ಘವಾಗಿ ಸ್ವವಿವರವಾಗಿ ಸಾಕಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ನಿಮಗೂ ಏನಾದ್ರು ಇನ್ನಷ್ಟು ಕ್ವಶನ್ಸ್ಗಳಿದ್ರೆ ನಮ್ಮ ಯೂಟ್ಯೂಬ್ ಲಿಂಕಲ್ಲಿ ಕೆಳಗಡೆ ಮೆನ್ಷನ್ ಮಾಡಿ, ಗುರುಗಳು ಖಂಡಿತ ಅದಕ್ಕೆ ಉತ್ತರಿಸ್ತಾರೆ. ತುಂಬ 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 ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀರಾ ಸರ್. ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದ. ನಮಸ್ತೆ.
ನಮಸ್ತೆ.